Vijaya Karnataka International YouTube ಚಾನೆಲ್ಗೆ ಸ್ವಾಗತ. ನಾನು ಶಂಕರ್ ನಾಗೆತ್ತು. ಅಮೆರಿಕದಲ್ಲಿ ಉದ್ಯೋಗ, ಇದು ಲಕ್ಷಾಂತರ ಭಾರತೀಯರ ಯುವ ಜನರ ಕನಸು. ಈ ಕನಸನ್ನ ನನಸಾಗಿಸುವ ಪ್ರಮುಖ ದಾರಿಯೇ H-1B visa. ಪ್ರತಿ ವರ್ಷ ಸಾವಿರಾರು ಭಾರತೀಯ ಟೆಕ್ಕಿಗಳು ಮತ್ತು ಪದವಿ, ಮಾಸ್ಟರ್ಸ್ ಮಾಡಿರೋ ವಿದ್ಯಾರ್ಥಿಗಳು ಈ ವೀಸಾದ ಮೂಲಕ ಅಮೆರಿಕಕ್ಕೆ ಹಾರ್ತಾರೆ. ಆದರೆ ಈ H-1B visa ಪಡೆಯೋಕೆ ಅದೃಷ್ಟನೂ ಬೇಕು. ಯಾಕೆಂದ್ರೆ ಈ ವೀಸಾ ಆಯ್ಕೆ ಮಾಡೋದೇ ಲಾಟರಿ ಮೂಲಕ. ಅದೃಷ್ಟ ಇದ್ದವರಿಗೆ ಮಾತ್ರ ವೀಸಾ ಸಿಗುತ್ತೆ. ಆದ್ರೆ ಈಗ ಈ ಲಾಟರಿ ವ್ಯವಸ್ಥೆಗೆ ಫುಲ್ ಸ್ಟಾಪ್ ಇಡೋಕೆ ಅಮೆರಿಕ ಸಜ್ಜಾಗ್ತಾ ಇದೆ. ಈ ಲಾಟರಿ ವ್ಯವಸ್ಥೆಯನ್ನ ಯಾಕೆ ತೆಗೆದು ಹಾಕಲಾಗ್ತಿದೆ? ಹೊಸ ನಿಯಮ ಏನು? ಈ ಬದಲಾವಣೆ ಭಾರತೀಯರ ಮೇಲೆ ಹೇಗೆ ಪರಿಣಾಮ ಬೀರಲಿದೆ? ಈ ಎಲ್ಲದರ ಬಗ್ಗೆ ವಿವರ ಈ ವಿಡಿಯೋದಲ್ಲಿದೆ.
ಅಮೆರಿಕದಲ್ಲಿ ಉದ್ಯೋಗಕ್ಕೆ ಭಾರಿ ಡಿಮ್ಯಾಂಡ್. H-1B visa lottery ಹೇಗೆ ವರ್ಕ್ ಆಗುತ್ತೆ?
H-1B visa ಮತ್ತು ಅದರ ಲಾಟರಿ ವ್ಯವಸ್ಥೆ ಹೇಗೆ ಕೆಲಸ ಮಾಡುತ್ತೆ ಅನ್ನೋದನ್ನ ಮೊದಲು ಅರ್ಥ ಮಾಡಿಕೊಳ್ಳೋಣ. ಅಮೆರಿಕದ ಕಂಪನಿಗಳು ತಂತ್ರಜ್ಞಾನ, ಇಂಜಿನಿಯರಿಂಗ್, ವಿಜ್ಞಾನದಂತಹ ಕ್ಷೇತ್ರಗಳಲ್ಲಿ ಹೆಚ್ಚು ಕೌಶಲ್ಯ ಹೊಂದಿರುವ ವಿದೇಶಿ ಉದ್ಯೋಗಿಗಳನ್ನ ನೇಮಕ ಮಾಡಿಕೊಳ್ಳೋಕೆ H-1B visa ನೆರವಾಗುತ್ತೆ. ಪ್ರತಿ ವರ್ಷ ಅಮೆರಿಕ ಸರ್ಕಾರವು ಒಟ್ಟು 85,000 ವೀಸಾಗಳನ್ನ ನೀಡುತ್ತೆ. ಇದರಲ್ಲಿ 65,000 ಸಾಮಾನ್ಯ ವೀಸಾಗಳು ಮತ್ತು 20,000 ವೀಸಾಗಳನ್ನ ಅಮೆರಿಕದಲ್ಲೇ ಉನ್ನತ ಶಿಕ್ಷಣ ಪಡೆಯುವವರಿಗೆ ಮೀಸಲಾಗಿರುತ್ತೆ. ಅಮೆರಿಕದ ಕಂಪನಿಗಳು ತಂತ್ರಜ್ಞಾನ, ಇಂಜಿನಿಯರಿಂಗ್, ವಿಜ್ಞಾನದಂತಹ ಕ್ಷೇತ್ರಗಳಲ್ಲಿ ಹೆಚ್ಚು ಕೌಶಲ್ಯ ಹೊಂದಿರುವ ವಿದೇಶಿ ಉದ್ಯೋಗಿಗಳನ್ನ ನೇಮಕ ಮಾಡಿಕೊಳ್ಳೋಕೆ H-1B visa ನೆರವಾಗುತ್ತೆ. ಪ್ರತಿ ವರ್ಷ ಅಮೆರಿಕ ಸರ್ಕಾರವು ಒಟ್ಟು 85,000 ವೀಸಾಗಳನ್ನ ನೀಡುತ್ತೆ. ಇದರಲ್ಲಿ 65,000 ಸಾಮಾನ್ಯ ವೀಸಾಗಳು ಮತ್ತು 20,000 ವೀಸಾಗಳನ್ನ ಅಮೆರಿಕದಲ್ಲೇ ಉನ್ನತ ಶಿಕ್ಷಣ ಪಡೆದವರಿಗೆ ಮೀಸಲಾಗಿರುತ್ತೆ. ಆದರೆ ಪ್ರತಿ ವರ್ಷ ಬರುವ ಅರ್ಜಿಗಳ ಸಂಖ್ಯೆ ಲಕ್ಷ ಲಕ್ಷ. ಉದಾಹರಣೆಗೆ 2023ರಲ್ಲಿ 3.86 ಲಕ್ಷಕ್ಕೂ ಹೆಚ್ಚು ವೀಸಾಗಳ ಪೈಕಿ ಭಾರತೀಯರಿಗೆ 2.79 ಲಕ್ಷ ವೀಸಾಗಳು ಸಿಕ್ಕಿವೆ. ಇದು ಒಟ್ಟು ವೀಸಾಗಳ ಶೇಕಡ 72.3ರಷ್ಟು. ಹೀಗೆ ಲಭ್ಯವಿರುವ ವೀಸಾಗಳಿಗಿಂತ ಹೆಚ್ಚು ಅರ್ಜಿಗಳು ಬಂದಾಗ ಅಮೆರಿಕ ಸರ್ಕಾರವು ಕಂಪ್ಯೂಟರ್ ಮೂಲಕ ರ್ಯಾಂಡಮ್ ಆಗಿ ಅದೃಷ್ಟಶಾಲಿಗಳನ್ನ ಆಯ್ಕೆ ಮಾಡುತ್ತದೆ. ಇದೇ H-1B visa lottery ಪ್ರಕ್ರಿಯೆ. ನಿಮ್ಮ ಅರ್ಹತೆ ಎಷ್ಟೇ ಇರಲಿ, ಲಾಟರಿಯಲ್ಲಿ ನಿಮ್ಮ ಹೆಸರು ಬರದಿದ್ದರೆ ವೀಸಾ ಸಿಗೋದಿಲ್ಲ. ಈ ಲಾಟರಿ ವ್ಯವಸ್ಥೆಯನ್ನ ಬದಲಾಯಿಸಬೇಕು ಅನ್ನೋದು ಟ್ರಂಪ್ ಆಡಳಿತದ ಯೋಜನೆ. ಈಗ ಈ ಲಾಟರಿ ವ್ಯವಸ್ಥೆಯನ್ನ ರದ್ದುಗೊಳಿಸಿ ವೆಯ್ಟೆಡ್ ಸೆಲೆಕ್ಷನ್ ಪ್ರೋಸೆಸ್, ಅಂದರೆ ಅರ್ಹತೆ ಮತ್ತು ಸಂಬಳ ಆಧಾರಿತ ಆಯ್ಕೆ ಪ್ರಕ್ರಿಯೆಯನ್ನ ಜಾರಿಗೆ ತರಲು ಪ್ರಸ್ತಾಪಿಸಿದೆ. ಹೊಸ ನಿಯಮದ ಪ್ರಕಾರ ವೀಸಾ ಅರ್ಜಿಗಳನ್ನ ಅಭ್ಯರ್ಥಿಯ ಸಂಬಳದ ಆಧಾರದ ಮೇಲೆ ನಿರ್ಧರಿಸಲಾಗುತ್ತೆ. ಅಂದರೆ ಯಾವ ಕಂಪನಿ ಹೆಚ್ಚು ಸಂಬಳ ನೀಡುತ್ತಿದೆಯೋ ಆ ಅರ್ಜಿದಾರರಿಗೆ ವೀಸಾ ಸಿಗುವ ಸಾಧ್ಯತೆ ಹೆಚ್ಚು. ಕಡಿಮೆ ಸಂಬಳದ ಉದ್ಯೋಗಿಗಳಿಗೆ ಅರ್ಜಿ ಸಲ್ಲಿಸಿದವರು ಆಯ್ಕೆ ಪಟ್ಟಿಯಲ್ಲಿ ಕೆಳಗೆ ಹೋಗುತ್ತಾರೆ. ಅಂದ್ರೆ ಅತಿ ಹೆಚ್ಚು ಕೌಶಲ್ಯ ಹೊಂದಿರುವ ಮತ್ತು ಹೆಚ್ಚು ಸಂಬಳ ಪಡೆಯುವ ಪ್ರತಿಭಾವಂತರನ್ನ ಅಮೆರಿಕಕ್ಕೆ ಆಕರ್ಷಿಸುವುದು ಇದರ ಉದ್ದೇಶ. ಹಾಗೆ ಕಡಿಮೆ ಸಂಬಳಕ್ಕೆ ಕೆಲಸ ಮಾಡುವ ಔಟ್ಸೋರ್ಸಿಂಗ್ ಕಂಪನಿಗಳ ಮಾದರಿಗೆ ಕಡಿವಾಣ ಹಾಕಲಾಗುತ್ತದೆ.
ಯಾರಿಗೆ ಲಾಭ, ಯಾರಿಗೆ ನಷ್ಟ?
ಈ ಹೊಸ ನಿಯಮದಿಂದ ಭಾರತೀಯರ ಮೇಲೆ ಮಿಶ್ರ ಪರಿಣಾಮ ಬೀರಲಿದೆ. ಭಾರತೀಯರು H-1B ವೀಸಾದ ಅತಿದೊಡ್ಡ ಫಲಾನುಭವಿಗಳಾಗಿದ್ದು, ಸುಮಾರು 72ರಿಂದ 77% ವೀಸಾಗಳನ್ನ ಪಡೆಯುತ್ತಿದ್ದಾರೆ. ಹೆಚ್ಚು ಅನುಭವ ಇರುವ ಮತ್ತು ಹೆಚ್ಚು ಸಂಬಳ ಪಡೆಯುವ ಹಿರಿಯ ಸಾಫ್ಟ್ವೇರ್ ಇಂಜಿನಿಯರ್ಗಳು, ವಿಜ್ಞಾನಿಗಳು ಹಾಗೂ ಉನ್ನತ ತಜ್ಞರಿಗೆ ವೀಸಾ ಸಿಗುವ ಸಾಧ್ಯತೆಗಳು ಹೆಚ್ಚಾಗಲಿವೆ. ಅವರ ಅರ್ಹತೆ ಮತ್ತು ಸಂಬಳವೇ ಅವರಿಗೆ ವೀಸಾ ಖಾತ್ರಿಯಾಗೋಕೆ ದಾರಿಯಾಗುತ್ತೆ. ಆದರೆ ಅಮೆರಿಕದ ವಿಶ್ವವಿದ್ಯಾಲಯಗಳಿಂದ ಹೊಸದಾಗಿ ಪದವಿ ಪಡೆದ ಅಂತಾರಾಷ್ಟ್ರೀಯ ವಿದ್ಯಾರ್ಥಿಗಳು ಮತ್ತು ಕಡಿಮೆ ಅನುಭವವಿರುವ ಯುವ ವೃತ್ತಿಪರರಿಗೆ ದೊಡ್ಡ ಹೊಡೆತ ಬೀಳಲಿದೆ. ಸಾಮಾನ್ಯವಾಗಿ ಅವರ ಆರಂಭಿಕ ಸಂಬಳ ಕಡಿಮೆ ಇರುವುದರಿಂದ ವೀಸಾ ಸ್ಪರ್ಧೆಯಲ್ಲಿ ಹಿಂದುಳಿಯುತ್ತಾರೆ. ಹಾಗೆ ಕಡಿಮೆ ಸಂಬಳದ ಆಫರ್ ನೀಡುವ ಸಣ್ಣ ಮತ್ತು ಮಧ್ಯಮ ಗಾತ್ರದ ಕಂಪನಿಗಳಿಗೆ ಭಾರತೀಯ ಪ್ರತಿಭೆಗಳನ್ನ ನೇಮಿಸಿಕೊಳ್ಳುವುದು ಕಷ್ಟವಾಗಬಹುದು. ಆದರೆ ವಿದ್ಯಾರ್ಥಿಗಳು F1 ವೀಸಾದ ಅಡಿಯಲ್ಲಿ ಇದ್ದಾಗಲೇ ಉದ್ಯೋಗ ಸಿಕ್ಕರೆ H-1Bಗೆ ಬದಲಿಸಿಕೊಳ್ಳುವುದು ಸುಲಭವಾಗಿದೆ. ಇದರಿಂದ ಭಾರತೀಯ ಸಂಶೋಧಕರಿಗೂ ಉತ್ತಮ ಅವಕಾಶ ಸಿಕ್ಕಂತಾಗುತ್ತೆ. ಈಗ ಸಂಬಳ ಆಧಾರಿತ ಆಯ್ಕೆ ಪ್ರಕ್ರಿಯೆಯು 2022ರ ಹಣಕಾಸು ವರ್ಷದಿಂದ, ಅಂದರೆ ಮಾರ್ಚ್ 2026ರಿಂದ ಜಾರಿಗೆ ಬರುವ ಸಾಧ್ಯತೆ ಇದೆ. ಈ ನಿಯಮವು ಅಮೆರಿಕದಲ್ಲಿ ಕೆಲಸ ಮಾಡಲು ಬಯಸುವ ಭಾರತೀಯ ಪ್ರತಿಭಾವಂತರ ಭವಿಷ್ಯದ ಮೇಲೆ ದೊಡ್ಡ ಪರಿಣಾಮ ಬೀರಲಿದೆ. ಒಟ್ಟಿನಲ್ಲಿ H-1B ವೀಸಾದಲ್ಲಿ ಅದೃಷ್ಟದ ಆಟ ಮುಗಿದು ಅರ್ಹತೆ ಮತ್ತು ಸಂಬಳದ ಆಧಾರದ ಮೇಲೆ ಆಯ್ಕೆ ನಡೆಯುವ ಕಾಲ ಬರಲಿದೆ. ಇದು ಹಿರಿಯ ವೃತ್ತಿಪರರಿಗೆ ವರದಾನವಾದರೆ ಯುವ ಪ್ರತಿಭೆಗಳಿಗೆ ಸವಾಲಾಗಬಹುದು. ಈ ಬದಲಾವಣೆಯನ್ನ ಭಾರತೀಯ ಸಮುದಾಯ ಹೇಗೆ ಎದುರಿಸಲಿದೆ ಅನ್ನೋದನ್ನ ಕಾದು ನೋಡಬೇಕಿದೆ. ಇದಾಗಿತ್ತು ಈ ಕ್ಷಣದ ವಿಜಯ ಕರ್ನಾಟಕದ ಇಂಟ್ರೆಸ್ಟಿಂಗ್ ಸ್ಟೋರಿ. ಇದೇ ರೀತಿ ಸ್ಟೋರಿಗಾಗಿ Vijay Karnataka International YouTube channel, Facebook channel follow ಮಾಡ್ತಾ ಇರಿ. ಧನ್ಯವಾದಗಳು.